ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. AJ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನಾವೀಗ ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಲ್ಲ, ಆ ಒಂದು ಕಾರಣದಾಗಿ ಮಾರ್ನಿಂಗ್ ಬೇಗ ಹಾಲುಕ್ಕಿಸ್ಬೇಕು ಅಂತ ಕೂಡ ಹೇಳಿದರು ಪುರೋಹಿತರು. ಹಾಗಾಗಿ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಎಲ್ಲ ರೆಡಿಯಾಗಿ 5 ಗಂಟೆಗೆ ಹೊಸ ಮನೆಗೆ ಬಂದು ಎಲ್ಲ ಪೂಜೆ ಏನೇನು ಬೇಕೋ ಎಲ್ಲನೂ ಅಣಿ ಮಾಡಿಕೊಂಡು ಅದಾದ ನಂತರದಲ್ಲಿ ಬೇಗ ಹಾಲು ಉಕ್ಕಿಸ್ಬೇಕು 6 ಗಂಟೆ ಒಳಗಡೆ ಅಂದಿದ್ರು. 6:30 ಆದರೆ ಬೇಗನೆ ರಾಹುಕಾಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತಂದು ನಾನು ಅರ್ಧ ಗಂಟೆ ಮುಂಚಿತವಾಗಿಯೇ ಹಾಲು ಉಕ್ಕಿಸ್ಬಿಡ್ಬೇಕು ಅಂತಂದು ಬೇಗ ಬೇಗ ತಯಾರಿ ಮಾಡಿಕೊಂಡೆ. ಪೂಜೆನೂ ಎಲ್ಲ ನಿಧಾನವಾಗಿ ತುಂಬ ಚೆನ್ನಾಗಿ ಮಾಡಿದೆ. ಹಾಲು ಉಕ್ಸೋ ಟೈಮಲ್ಲಿ ಸ್ವಲ್ಪ ಗಡಿಬಿಡಿ ಆಗ್ತಾ ಹೋಯಿತು. ಹಾಗಾಗಿ ನಾನಲ್ಲಿ ಅರಿಶಿನ ಏನದು ಎಲೆ ಅಡಿಕೆ ಇಟ್ಟಿರಲಿಲ್ಲ, ಉದ್ದಿನ ಕಡ್ಡಿ ಕೂಡ ಹಚ್ಚಿರಲಿಲ್ಲ. ಆಮೇಲೆ ಬೇಗ ಬೇಗ ಮತ್ತೆ ಅಡಿಕೆಲಿ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಉದ್ದಿನ ಕಡ್ಡಿ ಹಚ್ಚಾದಮೇಲೆ ನಾನು ಮತ್ತೆ ಜೋರಿಟ್ಟೆ ಹಾಲು ಉಕ್ಸ್ಲಿಕ್ಕೆಲ್ಲ ತುಂಬಾ ಖುಷಿಯಿಂದಲೇ ಮಾಡಿದ್ದು. ಆದರೆ ಕೊನೆಯ ಮೂಮೆಂಟಲ್ಲಿ ತುಂಬಾ ಗಡಿಬಿಡಿ ಗಡಿಬಿಡಿ ಆಗ್ತಾಯಿತ್ತು. ಯಾಕಂದರೆ ನಾನು ಅಂದ್ಕೊಂಡಂಥ ಟೈಮಲ್ಲಿ ಆಗಿಬಿಟ್ರೆ ತುಂಬಾ ಒಳ್ಳೆಯದು. ತುಂಬ ವರ್ಷಗಳ ಕಾಲ ಈ ಮನೇಲಿರುವಂಥದ್ದು, ತುಂಬ ಭಾವನೆಗಳಾಗಿರ್ಬೋದು, ಒಂದು ಉತ್ತಮವಾದಂಥ ಸಂಬಂಧಗಳ ಜೊತೆಗೆ ಈ ಒಂದು ಮನೆಯಲ್ಲಿ ಉತ್ತಮವಾದಂಥ ಜೀವನನ ಕಳಿಬೇಕು ಅಂತಂದು ಕನಸು ಕಂಡವಳು ನಾನು. ಇದೇ ರೀತಿ ಮನೆ ಇರಬೇಕು, ಸಿಗಬೇಕು ಅಂತಂದು ಬಯಸಿದ್ದು. ಸೊ ಅದೇ ರೀತಿಯಾಗಿ ಮನೆ ಸಿಕ್ಕಿದೆ ಅಂದಾಗ ಆ ಒಂದು ಟೈಮಲ್ಲಿ ಚೆನ್ನಾಗಿ ಒಂದು ಪೂಜೆ ಆಗಿರ್ಬೋದು, ಒಂದು ಹಾಲು ಉಕ್ಸಿದೊಂದು ತುಂಬ ಚೆನ್ನಾಗಿ ಆದಾಗ ಏನೋ ಒಂಥರ ತುಂಬ ಖುಷಿ ಆಗ್ತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯಿತು. ಅದು ಬಿಟ್ಟರೆ ತುಂಬಾ ಚೆನ್ನಾಗಾಯಿತು. ಕೆಲವೊಂದು ಇನ್ಸ್ಟ್ರಕ್ಷನ್ಸು ಮನೆಯಲ್ಲಿ ದೊಡ್ಡವ್ರನ್ನ ಕೇಳಿಬಿಟ್ಟು ಯಾವ ರೀತಿಯಾಗಿ ಮಾಡಬೇಕು ಏನು ಅಂತಂದು ಫಸ್ಟ್ ಟೈಮ್ ಮಾಡಿದಾಗ ನಾನು ಇಷ್ಟು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಯಾವುದ್ಯಾವುದು ಹೊಸ ಮನೆಗಳಿಗೆ ಏನೇನು ಐಟಮ್ಸ್ ಫಸ್ಟ್ ತೊಗೊಂಡು ಹೋಗಬೇಕು ಅದು ಯಾವ ವಿಚಾರಗಳು ಗೊತ್ತಿರಲಿಲ್ಲ. ಕೆಲವೊಂದಿಷ್ಟು ದೊಡ್ಡವ್ರನ್ನ ಕೇಳಿಬಿಟ್ಟು, ಕೆಲವೊಂದಿಷ್ಟು ಯೂಟ್ಯೂಬಲ್ಲೇ ನೋಡಿಕೊಂಡು, ಕೆಲವೊಂದಿಷ್ಟು ಫ್ರೆಂಡ್ಸ್ಗಳ ಹತ್ರ ತಿಳ್ಕೊಂಡು ಅದಾದಮೇಲೆ ನಮ್ಮ ಮನೆಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ಗಳು ತೊಗೊಂಡು ಎಲ್ಲ ಮಾಡಿದ್ದು. ಅದ್ರ ಜೊತೆಗೆ ನಾನು ಕುಬೇರ ಮನೆಯಲ್ಲಿ ಕುಬೇರ ರಂಗೋಲಿ ಬಿಡಿಸಿ ಒಂದು 5 ಥರದ ದವಸ ಧಾನ್ಯಗಳನ್ನು ಸಹ ಇಟ್ಬಿಟ್ಟು ತುಂಬಾ ಅಚ್ಚುಕಟ್ಟಾಗಿ ಪೂಜೆನ ಮಾಡಿದ್ದು. ತುಂಬಾ ಖುಷಿ ಅಂತಲೇ ಅನ್ನಿಸ್ತು. ಯಾಕಂದರೆ ಫಸ್ಟ್ ಮನೆಗೆ ಹೋದಾಗ ಯಾವ ರೀತಿಯಾಗಿ ಮಾಡಬೇಕು ಏನು ಎಂತ ಅಂತ ಏನೂ ಗೊತ್ತಿರಲಿಲ್ಲ, ನಾರ್ಮಲಿಯಾಗಿ ಮಾಡಿದ್ದೆ. ಈ ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾಡಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು, ನಾನು ಇದೇ ರೀತಿ ಮಾಡಬೇಕು ಅಂತಂದು ಅಂದ್ಕೊಂಡವಳು. ಸೊ ಅದೇ ರೀತಿ ಆಯಿತು. ತುಂಬಾ ಖುಷಿಯಿಂದ ಈ ಒಂದು ಹಾಲು ಉಕ್ಸಿದಂತಹ ದಿನ ಅಂತಲೇ ಹೇಳ್ಬೋದು. ಹಾಲು ಸಹ ಅಷ್ಟೇ ಸುತ್ತಲೂ ಉಕ್ತು. ನಾನು ಹೊಸ ಪಾತ್ರೆ ತಗೊಂಡೋಗಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ಬಿಡ್ತು. ಯಾಕಂದರೆ ಲಾಸ್ಟ್ ಟೈಮಲ್ಲಿ ರೈಟ್ ಸೈಡಲ್ಲಿ ಮಾತ್ರ ಉಕ್ಕಿತ್ತು. ಈ ಸಲ ಆ ಒಂದು ಪಾತ್ರೆಯಲ್ಲಿ ತುಂಬಾ ಎಷ್ಟು ಸುತ್ತಲೂ ಸಹ ಹಾಲು ಉಕ್ತು. ನೀವು ನೋಡ್ತಾ ಇರ್ಬೋದು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಹಾಲು ಉಕ್ಸಿದ್ದು. ಆ ಹಾಲು ಉಕ್ಕಿದ್ದೊಳೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಇನ್ನೊಂದು, ನಾವು ಮನೆಯಿಂದ ಎಲ್ಲ ರೀತಿಯಾದಂಥ ಪೂಜಾ ಸಾಮಗ್ರಿಗಳನ್ನ ತೊಗೊಂಬಂದ್ವಿ. ಮೇಯ್ನಾಗಿ ದವಸ ಧಾನ್ಯಗಳನ್ನು 5 ರೀತಿಯಾದಂಥ ಹುಣಸೆ ಹಣ್ಣಾಗಿರ್ಬೋದು, ಅಕ್ಕಿ, ಬೇಳೆ, ಬೆಲ್ಲ, ಸಕ್ಕರೆ, ಇದೊಂದು ಒಂದು 5 ಥರದ ದವಸ ಧಾನ್ಯಗಳನ್ನು ತೊಗೊಂಡು ಕುಬೇರ ಮೂಲೆಯಲ್ಲಿ ಈಗ ನಾನು ಎಲ್ಲಿ ರಂಗೋಲಿ ಹಾಕಿದ್ದೀನಿ ನೋಡಿ, ಅದೇ ಕುಬೇರ ಮೂಲೆ. ಅವನು ಕುಬೇರ ರಂಗೋಲಿ ಹಾಕೋದ್ರಿಂದ ಮನೆಗೆ ಇನ್ನೂ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ನಾನು ಎಲ್ಲನೂ ಅಚ್ಚುಕಟ್ಟಾಗೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಚಿಕ್ಕವಳಾದ್ರೂ ಸ್ವಲ್ಪ ದೊಡ್ಡ ರೀತಿಯಾಗಿ ಎಲ್ಲ ಮಾಡಿದ್ದೀನಿ. ತುಂಬಾ ಹಾಲುಕ್ಕಿದ ಮೇಲೆ ತುಂಬಾ ಖುಷಿ ಆಯಿತು. ಆ ಒಂದು ಖುಷಿ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಾದಮೇಲೆ ನಮ್ಮ ಮನೆಯವರು ಸಹ ಸಕ್ಕರೆ ಹಾಕ್ಬಿಟ್ಟು ಕೈ ಮುಕ್ಕೊಂಡ್ರು. ಎಲ್ಲರಿಗೂ ಅದೇ ಬೇಕಾಗಿರುತ್ತಲ್ವ. ನಾವು ಅಂದ್ಕೊಂಡಂಥ ಸಮಯದಲ್ಲಿ ಎಲ್ಲನೂ ಸಹ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಾಯಿತು ಅಂದಾಗ ಅದಕ್ಕಿಂತ ಭಾಗ್ಯ ಇನ್ನೇನು ಇಲ್ಲ ಅಂತಂದು ನಾನು ಅಂದ್ಕೊತೀನಿ. ಅವರು ಇನ್ನು ನಾನು ಅಂದ್ಕೊಂಡಂಥ ಸಮಯದಲ್ಲಿ ಎಲ್ಲನೂ ಪೂಜೆ ಆಗಿರ್ಬೋದು, ಹಾಲುಕ್ಸಿದ್ದು ಎಲ್ಲನೂ ಚೆನ್ನಾಗಾಯಿತು. ಮನೇಲಿ ನಾನು ಕರೆದಿದ್ದೆ, ಅಪ್ಪ ಅಮ್ಮಗೂ ಕರೆದಿದ್ದೆ, ದೊಡ್ಡಪ್ಪ ದೊಡ್ಡಮ್ಮ ಅತ್ತಿಗೆ ಅವರೆಲ್ಲ ಅವರವರು ಬ್ಯುಸಿ ಲೈಫಲ್ಲಿದ್ದರು, ಹಾಗಾಗಿ ಯಾರೂ ಬಂದಿರಲಿಲ್ಲ. ನಮ್ಮ ಅತ್ತೆಯವರು ಬಂದುಬಿಟ್ಟು ಅವರು ಸಹ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರು ಸಹ ಹೋದರು. ಅದಾದಮೇಲೆ ಸ್ವಲ್ಪ ಟೈಮ್ ನಮಗೆ ಟೈಮ್ ಕಡಿಮೆ ಇತ್ತು. ಯಾಕಂದರೆ ನಾನೇನೋ ಮನೇಲಿ ಇರ್ತೀನಿ, ಬಟ್ ನಮ್ಮ ಮನೆಯವರು ಮನೇಲಿ ಇರೋದಿಲ್ಲಲ್ಲ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಮಂಡೇ ಆಗಿರೋದ್ರಿಂದ ಆ ಮಂಡೇಲೇ ನಾವು ಹಾಲುಕ್ಸಿದ್ದು. ಸೊ ತುಂಬ ಒಳ್ಳೆಯ ದಿನ ಅಂದ್ಕೊಂಡು ಸೋಮವಾರನೇ ಉಕ್ಕಿಸ್ಬೇಕು ಅಲ್ಲ ಅಂತ ಅಂದ್ಕೊಂಡು ಆ ಒಂದು ದಿನವೇ ಮಾಡಿದ್ವಿ. ನಾನು ಅಂದ್ಕೊಂಡಂತೆ ಒಂದು 60% ಸಿಕ್ಕಿರೋವಂಥ ಮನೆ ಇದು. ತುಂಬ ಮನೆ ಹುಡುಕಿದ್ವಿ, ಫೈನಲಾಗಿ ಓಕೆ ಆಗಿದಂಥ ಮನೆ ಇದು. ಆಲ್ಮೋಸ್ಟ್ ಒಂದು 200 250 ಮೇಲೆ ಅಂತಲೇ ಅಂದ್ಕೊಳ್ಳಿ. ಅಷ್ಟು ಮನೆ ಹುಡುಕಿದ್ರು ಕೊನೆಗೆ ಸಿಕ್ಕಿದಂಥ ಒಂದು ಬ್ಯೂಟಿಫುಲ್ ನಮ್ಮ ಮನೆ, ಹ್ಯಾಪಿನೆಸ್ ಹೋಮ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ತುಂಬ ವರ್ಷಗಳ ಕಾಲ ಜೀವನ ಮಾಡಬೇಕು ಅಂದ್ಕೊಂಡಿರುವಂಥ ಮನೆ. ಯಾಕೆಂದರೆ ಈಗ ಫಸ್ಟ್ ನಾವು ಒಂದೇ ವರ್ಷ ಇದ್ದಿದ್ದ ಮನೆ ಅದು, ಬಟ್ ಅದು ತುಂಬ ಚೆನ್ನಾಗಿತ್ತು. ಮತ್ತು ಪ್ರತಿ ವರ್ಷವೂ ಮನೆಗಳ್ನ ಚೇಂಜ್ ಮಾಡಲಿಕ್ಕೆ ಆಗಲ್ವಲ್ಲ, ಹಾಗಾಗಿ ಇನ್ನೂ ಒಂದು 4-5 ವರ್ಷ ಈ ಮನೇಲಿ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಮುಂದೇನೂ ಗೊತ್ತಿಲ್ಲ, ಎಲ್ಲನೂ ಸಹ ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತಲೂ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತೀವಿ. ಇದಾದಮೇಲೆ 5 ಜನಕ್ಕೆ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕಾಗಿತ್ತು. ಫಸ್ಟ್ ನಮ್ಮ ಅತ್ತೆಯವ್ರಿಗೆ ಕೊಟ್ಟೆ. ಅದಾದಮೇಲೆ ದೇವ್ರಿಗೆ ಹತ್ರನೂ ಒಂದು ಇಟ್ಬಿಟ್ಟು ಇನ್ನೊಂದು 3-4 ಜನ ಅಕ್ಕಪಕ್ಕದವ್ರನ್ನೂ ಸಹ ಕರೆದೆ. ಅವರು ಸಹ ಖುಷಿಯಿಂದನೇ ಬಂದು ಕುಂಕುಮ ತಗೊಂಡು ಹೋದರು. ಅದಕ್ಕಿಂತ ಹೆಣ್ಮಕ್ಳಿಗೆ ಅದಕ್ಕಿಂತ ಸೌಭಾಗ್ಯ ಮತ್ತೊಂದಿಲ್ಲ ಅಂತಲೇ ಹೇಳ್ತಾರಲ್ವ. ಸೊ ಇದಾದಮೇಲೆ ಎಲ್ಲರಿಗೂ ಅವ್ರಿಗೂ ಸಹ ಟೀ ಎಲ್ಲ ಮಾಡಿಕೊಟ್ಟೆ. ಎಲ್ಲರೂ ಕುತ್ಕೊಂಡು ಕುಡ್ದು ಅದಾದಮೇಲೆ ಟೈಮೆಲ್ಲ ಆಗೋಗಿತ್ತು. ತದನಂತರದಲ್ಲಿ ನಾವು ಹಳೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸಹ ಕೆಲವೊಂದಿಷ್ಟು ವೀಡಿಯೋ ಮಾಡಿಕೊಂಡು, ಆ್ಯಕ್ಚುಲಿ ಮನೆ ಶಿಫ್ಟ್ ಮಾಡಬೇಕು ಅನ್ನೋ ಇದರಲ್ಲಿ ನಾವು ಯಾವುದೇ ರೀತಿಯಾಗಿ ಫೋಟೋಸ್ ವೀಡಿಯೋಸ್ ಏನೂ ತೊಗೊಂಡಿರಲಿಲ್ಲ. ಪೂಜೆ ಮಾಡೋ ಟೈಮಲ್ಲಿ, ಹಾಲುಕ್ಸೋ ಟೈಮಲ್ಲಿ ಒಂದಿಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದು. ಅದು ಬಿಟ್ಟರೆ ನಮ್ಮದು ಯಾವುದೇ ರೀತಿಯಾದ ವೀಡಿಯೋಸ್ ಇರಲಿಲ್ಲ. ಸೊ ಅದಾದ ನಂತರದಲ್ಲಿ ನಾನು ನೈಟೇ ಎಲ್ಲ ಒಂದು 2 ಡೇಸಿಂದಲೇ ಎಲ್ಲನೂ ಮನೆಗೆ ಏನೇನು ಬೇಕು ಎಲ್ಲನೂ ಪ್ಯಾಕ್ ಮಾಡಿ ಶಿಫ್ಟ್ ಮಾಡಬೇಕು ಅಂತಲೇ ಎಲ್ಲ ಇಟ್ಕೊಂಡಿದ್ವಿ. ಎಸ್ಟರ್ಡೇ ನಮಗೂ ಸಹ ಅಲ್ಲಿ ಇನ್ನೊಬ್ಬರು ಮನೆ ಖಾಲಿ ಮಾಡಿಕೊಂಡು, ಈ ನಮ್ಮ ಮನೆ ಇದೆ ಅಲ್ವಾ ಈಗ ಹಳೆ ಮನೆ, ಕೆಳಗಡೆ ಅವರು ಬಾಡಿಗೆ ಬಂದಿದ್ದರು. ಅವರು ಸಹ ಒಂದು ಗಾಡಿಯಲ್ಲಿ ಎಲ್ಲ ಹಾಕ್ಕೊಂಬಂದಿದ್ರು. ನಮಗೂ ಅದೇ ಒಳ್ಳೆ ಚಾನ್ಸ್ ಅಂತ ಅವ್ರಿಗೆ ಕೇಳಿದೆ ನಾನು. ಅವರು ಬಾಡಿಗೆ ಬರ್ತೀವಿ ಅಂತ ಹೇಳಿದರು. ಸೊ ಅವ್ರ ನಂಬರ್ ತೊಗೊಂಡು ಅವ್ರಿಗೂ ಕಾಲ್ ಮಾಡಿದ್ವಿ. ಒಂದು 8 ಓ ಕ್ಲಾಕಿಗೆ ಬಂದುಬಿಡಿ ಅಂತ ಹೇಳಿದ್ವಿ. ಸೊ ಅವರು ಕೂಡ ಬರ್ತೀವಿ ಅಂತ ಹೇಳಿದರು. ಅಷ್ಟೊತ್ತಿಗೆ ಕೆಲವೊಂದಿಷ್ಟು ಯಾವುದ್ಯಾವ್ದು ಐಟಮ್ಸ್ ಇದೆಯೋ ಮಾಡದೆ ಪ್ಯಾಕ್ ಮಾಡದೇ ಇರುವಂಥ ಐಟಮ್ಸ್ನೆಲ್ಲನೂ ಸಹ ಮತ್ತೆ ಪ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ನಮ್ಮ ಮನೆಯವರು ಏನು ಪ್ಯಾಕ್ ಮಾಡ್ತಾರೆ ಒಂದಿಷ್ಟು ರೇಗಿಸ್ತಾ ಇದ್ದರು. ನನಗೆ ಒಂದು ಸ್ವಲ್ಪ ಕೋಪ ಜಾಸ್ತಿ, ಸಮ್ಟೈಮ್ಸ್ ಖುಷಿ ಆಗ್ತಿರುತ್ತೆ, ಒಂದ್ಸರಿ ತುಂಬ ಕೋಪ ಬರಿಸ್ತಿರ್ತಾರೆ. ಅವ್ರ ಜೊತೆ ಹಾಗೆ ಸ್ವಲ್ಪ ವಾದ ವಿವಾದಗಳನ್ನೇ ಮಾಡ್ಕೊತ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ವಿ. ನಾವು ಪ್ಯಾಕ್ ಎಲ್ಲ ಮಾಡೋಷ್ಟಿಗೆ ಅಂಕಲ್ ಕೂಡ ಬಂದರು. ಅದಾದಮೇಲೆ ನಾವೆಲ್ಲನೂ ಒಂದೊಂದು ತುಂಬ ಐಟಮ್ಸ್ ಇಬ್ಬರೇ ಇದ್ವಲ್ವ, ಒಂದಿಷ್ಟು ಅಕ್ಕಪಕ್ಕದವರು ಎಲ್ಪ್ ಬೇಕು ಅನಿಸ್ಬಿಡುತ್ತೆ ಸಮ್ಟೈಮ್ಸ್ ಈ ಥರ ತುಂಬ ಕೆಲಸ ಇದ್ದಾಗ. ಬಟ್ ಯಾರನ್ನೂ ಕರೀಲಿಕ್ಕೆ ಅಷ್ಟು ಮನಸ್ಸಾಗೋದಿಲ್ಲ. ಆದರೆ ಅವ್ರ ತಮ್ಮಗೆ ಅವರು ಕಾಲ್ ಮಾಡಿದರು, ಅವರು ಕೂಡ ಬರ್ತೀವಿ ಅಂತ ಕೂಡ ಹೇಳಿದರು. ಬಟ್ ನಾವೆಲ್ಲನೂ ಸುಮ್ಮನೆ ಕೂರೋದಕ್ಕಿಂತ ನಮಗೆ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಐಟಮ್ಸ್ಗಳನ್ನ ಕೆಳಗಡೆ ಇಡೋಣ ಅಂತೆಲ್ಲ ಹೇಳ್ಬಿಟ್ಟು ಕೆಳಗೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮನೆ ಬೆಡ್ಶೀಟು ಎಲ್ಲನೂ ಸಹ ಪ್ಯಾಕ್ ಮಾಡೋಷ್ಟಿಗೆ ನನಗಂತೂ ಸಾಕಾಗೋಗಿತ್ತು. ಕಿಚನ್ ಐಟಮ್ಸ್ನೆಲ್ಲ ಇಡೋಷ್ಟು ಅಷ್ಟು ನನಗೇನು ರಿಸ್ಕ್ ಅನ್ನಿಸ್ಲಿಲ್ಲ. ಬಟ್ ಈ ಬೆಡ್ಶೀಟ್ಗಳು, ಪಿಲ್ಲೋಸ್ಗಳು, ಈ ರೂಮ್ ಐಟಮ್ಸ್ ಇಡೋದೇ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಬಟ್ ಬುಕ್ಸು ಇನ್ನು ಎಷ್ಟೋ ಒಂದು ಬುಕ್ಸು ಇದ್ವು. ಬಟ್ ಬುಕ್ಸ್ ಯಾವುದನ್ನು ಸಹ ನೆಕ್ಸ್ಟ್ ಡೇ ತೊಗೊಂಡು ಹೋಗೋಣ, ಎಲ್ಲನೂ ಅಟ್ ಎ ಟೈಮೇ ತೊಗೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂತ ಅಂದ್ಕೊಂಡು ಅದನ್ನೇನೇನು ಇದ್ದು ನಾನೆಲ್ಲ ಹಂಗೆ ಬಿಟ್ಬಿಟ್ಟು ಮೇಲ್ಗಡೆ ಶೆಲ್ಫಲ್ಲಿರುವಂಥ ಐಟಮ್ಸ್ನೆಲ್ಲ ಹಾಗೆ ಬಿಟ್ಬಿಟ್ಟು ಕೆಳಗಡೆ ರೂಮಲ್ಲಿ ಏನೇನಿದ್ದನೋ ಎಲ್ಲನೂ ಸಹ ಪ್ಯಾಕ್ ಮಾಡಿಕೊಂಡು ನಾವು ಎಲ್ಲನೂ ಕೆಳಗಿಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವಿನ್ನೂ ಸ್ಟಾರ್ಟಿಂಗ್ ಬಂದಾಗ ಅಷ್ಟೇನು ಐಟಮ್ಸ್ ಇರಲಿಲ್ಲ. ಸೊ ಹೋಗುವಾಗಲೂ ಅಷ್ಟೇನೋ ಐಟಮ್ಸ್ಗಳು ಇರೋದಿಲ್ಲ, ಸ್ವಲ್ಪ ಇರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದರೆ ನನಗೆ ಎಷ್ಟೊಂದು ಐಟಮ್ಸ್ ಅಂತ ಅನಿಸ್ಬಿಡ್ತು. ಫೈನಲಾಗಿ ಎಲ್ಲನೂ ಸಹ ಜೋಡಿಸಿ ಕೆಳಗಡೆ ಇಟ್ವಿ. ಸಾಕಾಗೋಯ್ತು ನನಗಂತೂ. ಅದರಲ್ಲೂ ಈಗ ಸೆಕೆಂಡ್ ಫ್ಲೋರಲ್ಲಿರೋದು, ಈಗ ಕೆಳಗಿನ ಎಲ್ಲ ಐಟಮ್ಸ್ನ ಇಳಿಸ್ಬಿಟ್ವಿ. ಬಟ್ ಅಲ್ಲಿಂದ ಹೊಸ ಮನೆಗೆಲ್ಲ ಐಟಮ್ಸ್ ತಗೊಂಡು ಹೋಗೋದೇ ದೊಡ್ಡ ಸಮಸ್ಯೆ ಅನ್ನಿಸ್ತಾ ಇತ್ತು. ಬಟ್ ನೋಡೋಣ ಏನಾಗುತ್ತೆ ಅಂತಂದು ಅಷ್ಟೊತ್ತಿಗೆ ಅವ್ರ ತಮ್ಮ ಕೂಡ ಬಂದರು, ಜೊತೆಗೆ ಅವ್ರ ಅಕ್ಕನ ಮಕ್ಕಳು ಕೂಡ ಬಂದರು. ಪಾಪ ಅವರಿಷ್ಟು ಮೂವರು ಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನಾನು ಎಲ್ಲ ಕ್ಲೀನಾಗಿ ಚೆಂದಾಗಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೋಸ್ಕರ ಪೇಪರ್ನೆಲ್ಲ ಹಾಸ್ತಾ ಇದ್ದೆ. ಅವರು ಏನು ಹಾಸ್ತೀಯ ಬಿಡಮ್ಮ ಅಂದರು. ಇಲ್ಲ, ನಾನು ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ, ಸೊ ಹಾಗಾಗಿ ಎಲ್ಲನೂ ಕ್ಲೀನಾಗಿ ಜೋಡಿಸಿಡ್ಬೇಕು ಅಂದ್ಕೊಂಡು ಎಲ್ಲನೂ ಪೇಪರ್ ಹಾಸ್ದೆ. ಇನ್ನು ಉಳಿದಿದ್ದೆಲ್ಲ ಐಟಮ್ಸ್ಗಳೆಲ್ಲ ಅವ್ರ ತಮ್ಮ, ನಮ್ಮ ಮನೆಯವರು ಮತ್ತು ಅವ್ರ ಅಕ್ಕನ ಮಕ್ಕಳು ಎಷ್ಟು ಸಾಧ್ಯನೋ ಅವ್ರ ಕೈಲಿ ಅಷ್ಟು ಅವರು ಮಾಡ್ತಾಯಿದ್ರು. ನನಗಂತೂ ಫುಲ್ ಖುಷಿಯಾಗೋಗ್ಬಿಡ್ತು. ಅದೊಂದು ಸಣ್ಣ ಪುಟ್ಟ ಕೆಲಸ ಮಾಡಿದರೂ ಸಹ ಅದು ಎಷ್ಟೋ ಒಂದು ಸ್ವಲ್ಪ ನನಗೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಇಬ್ಬರು ಮಾಡೋ ಕೆಲಸನ ಒಂದು 4ರಿಂದ 5 ಜನ ಮಾಡಿದಾಗ ಅದು ಎಷ್ಟು ಈಸಿ ಆಗುತ್ತೆ ಅಂತಂದಾಗ ಅವತ್ತೇ ಗೊತ್ತಾಯಿತು ನನಗೆ.
ಸೊ ನೋಡಿದ್ರಲ್ಲ, ಕೊನೆಯದಾಗಿ ಎಲ್ಲ ಐಟಮ್ಸ್ಗಳನ್ನ ತೊಗೊಂಡು ಮನೆಯಲ್ಲಿ ಶಿಫ್ಟ್ ಮಾಡಿದರು. ಎಲ್ಲ ಎಷ್ಟು ಅಲ್ಡೋಗ್ಬಿಟ್ಟಿದೆ ಮನೆ ಅಂತ. ಸೊ ಹಂತ ಹಂತವಾಗಿ ಎಲ್ಲನೂ ಸಹ ಕ್ಲೀನ್ ಮಾಡ್ಕೋಬೇಕು. ಒಬ್ಬಳೇ ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ಆ ಟೈಮ್ನಲ್ಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನೇಲಿರೋದ್ರಿಂದನೇ ಎಲ್ಲ ಒಂದು 2-3 ಡೇಸಲ್ಲಿ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಮನೆ ಕೂಡ ಹಂಗೆ ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ. ನನಗೇನು ತುಂಬ ಖುಷಿ ಆಗ್ತಿದೆ ಈ ಮನೆ ನೋಡಿಬಿಟ್ಟು. ತುಂಬ ಒಂದು ವರ್ಷ ಆದಮೇಲೆ ಒಂದು ಸ್ವಲ್ಪ ಚೆನ್ನಾಗಿರೋ, ಅಂದರೆ I mean ದೊಡ್ಡ ಮನೆಗೆ ಬಂದಿದ್ದೀವಿ ಅಂತ. ಸೊ ಇದಾದಮೇಲೆ ನಮ್ಮ ಮನೆಯವ್ರಿಗೂ ಸಹ ಸ್ವೀಟ್ ಮಾಡಿಕೊಟ್ಟೆ. ಅದಾದಮೇಲೆ ತುಂಬ ಖುಷಿಯಿಂದ ಈ ಒಂದು ದಿನನ ಕಳೆದ್ವಿ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಒಂದು ಪುಟ್ಟದಾದಂತಹ ಒಂದು ನನ್ನ ಮನೆ ಶಿಫ್ಟಿಂಗ್ ವ್ಲಾಗ್ ಜೊತೆಗೆ ಆಲುಕ್ಸುವಂಥ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.